ದಶರಥ ಪಿತಗೆ
ಕ್ಷೇಮವೇ?
ಕ್ಷೇಮವೇ. ಕ್ಷೇಮವೇ ದಶರಥ ಪಿತಗೆ ಪರಿಣಾಮವೇ ಶತ್ರುಘ್ನಿಗೆ ಪರಿಣಾಮವೇ ಶತ್ರುಘ್ನಿಗೆ ಮೊದಲಾದ ಪ್ರಜೆಗಳಿಗೆ ಕುಶಲವೇ ಸೀಮೆಯೊಳಗೆ ಮೊದಲಾದ ಪ್ರಜೆಗಳಿಗೆ ಕುಶಲವೇ ಸೀಮೆಯೊಳಗೆ ಕ್ಷೇಮವೇ ತಮ್ಮ.
ಪರಿಣಾಮವೇ? ಮುಖವನ್ನು ಕಂಡಾಗ ಹತ್ತಾರು ಪ್ರಶ್ನೆಗಳನ್ನು ನಿನ್ನಲ್ಲಿ ಕೇಳಬೇಕೆಂಬುದಾಗಿ ಮನಸ್ಸು ತವಕಿಸುತ್ತಾ ಇದೆ.
ಮಾತಾಡ್ತೀಯೋ ಇಲ್ಲವೋ ಎಂಬ ಆತಂಕದಲ್ಲಿ ಬಂದ್ರೆ ಈ ಪ್ರಶ್ನೆಗಳ ಮೂಲಕವಾಗಿ ನನ್ನ ಮನದ ದುಗುಡವನ್ನು ನಿವಾರಿಸಲಿಕ್ಕೆ
ಕ್ಷೇಮವೇ? ಅಲ್ಲ, ನಮ್ಮಪ್ಪ ದಶರಥ ನೃಪತಿ ಕ್ಷೇಮವೇ? ಚಿಕ್ಕಮ್ಮ ವರವೊಂದನ್ನು ಕೇಳಿದ್ರಂತೆ ವರಕ್ಕೆ ದ್ಯೋತಕವಾಗಿ ರಾಮ ವನವಾಸಕ್ಕೆ ಹೋಗಬೇಕು ಅಂತ ಕೈಕಾ ಮಾತೆ ಅಂದಾಗ ಆಗಸವೇ ಶಿರದ ಮೇಲೆ ಬಿದ್ದಂತೆ ದುಃಖಿಸುತ್ತಿರುವ ತಂದೆಯನ್ನು ಸಮಾಧಾನ ಪಡಿಸಿ ವಿಪಿನಕ್ಕೆ ಹೊರಟವ ನಾನು ಪ್ರಭು. ಅಮ್ಮನ ಹಿಂದೆ ಓಡುವ ಪುಟ್ಟ ಮಗುವಿನಂತೆ ಹೆಬ್ಬಾಗಿಲವರೆಗೆ ಓಡಿ ಬಂದರು ಕಂದ. ರಾಮ ಒಂದು ಅಗುಳು ಅನ್ನವನ್ನು ಉಂಡು ಹೋಗುವಂತ ಕೇಳಿದರು. ಪಾಷಾಣ ಹೃದಯ ಪಾಷಾಣ ಹೃದಯ ಹಿಂತಿರುಗಿ ನೋಡ್ಲಿಲ್ಲ ಮಗು. ನಾ ಬಂದ ಮೇಲೆ ದಶರಥ ಚಕ್ರವರ್ತಿ ಎಷ್ಟು ಕಣ್ಣೀರನ್ನು ಇಳಿಸಿದ್ರು. ನೀ ಬಂದ ಮೇಲೆ ನಿನ್ನಲ್ಲಿ ನನ್ನನ್ನು ಕಾಣಬೇಕು ಅಂತ ಹೇಳಿದ್ರೆ ಅದಕ್ಕಾಗಿ ಅವರನ್ನು ಕರೆದುಕೊಂಡು ಬಂದೆಯ ಇಲ್ಲಿಗೆ? ಕುಮಾರ, ಅಯೋಧ್ಯೆಯ ಸಕಲ ಪ್ರಜೆಗಳೂ ಬಂದು ಇಲ್ಲಿ ಸೇರಿದ್ದಾರೆ. ರಾಮ ವಿಪಿನಕ್ಕೆ ಹೋಗಬೇಡ ಅಂತ ಗಂಗಾ ನದಿಯ ತಟದವರೆಗೆ ಬಂದವರು ಮಧ್ಯರಾತ್ರಿ ಕಳೆದಾಗ ಹೊಯ್ಗೆಯ ಮೇಲೆ ಹೊರಳಾಡುತ್ತಿದ್ದಂತಹ ಅಯೋಧ್ಯೆಯ ಪ್ರಜೆಗಳನ್ನು ನಿಷ್ಕರುಣಿಯಾಗಿ ಗುಹದಲ್ಲಿ ಹೇಳಿ ನಾವೇ ಮೇರಿ ಹೊರಟು ಬಂದವ ನಾನು ವಂಚಿಸಿದೆ ಮಗು. ಅವರು ನನ್ನನ್ನು ಮನ್ನಿಸಿದ್ರೆ ಜೊತೆಯಲ್ಲಿ ಗುರುಗಳು, ಮಾತೆಯರು. ಕಂದ, ಏನು ಮಗು?
ಏನು ಮುಖದ ನಿಗಾ.